ನಮಸ್ತೆ. ಭಾರತದ ಪ್ರಜೆಗಳಿಗೆ ಒಂದು ಸಂದೇಶ, ಒಂದು ವಿನಂತಿ. ಚುನಾವಣೆಗಳು ಹತ್ತಿರ ಬಂದಾಗ ಚರ್ಚೆ ವಿಮರ್ಶೆ ಸಹಜ. ಚುನಾವಣೆಗಳ ಕುರಿತಾಗಿ ಭಾರತದ ಪ್ರಜೆಗಳಲ್ಲಿ ಒಂದು ವಿನಂತಿ. ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜೆಗಳೇ ಪ್ರಭುಗಳು, ಅದು ಪ್ರಜಾಪ್ರಭುತ್ವ. ಎಂ ಎಲ್ ಎಗಳು, ಎಂ ಪಿಗಳು ಪ್ರಜೆಗಳ ಪ್ರತಿನಿಧಿಗಳು ಮಾತ್ರ. ನಿಜವಾದ ಸ್ವಾಮ್ಯ, ನಿಜವಾದ ಪ್ರಭುತ್ವ ಪ್ರಜೆಗಳದು. ಅದು ಹೇಗೆ ಸಾಕಾರ ಸಾಕಾರಗೊಳ್ಳುತ್ತದೆ? ಆ ತತ್ವ ಸಾಕಾರವಾಗಬೇಕೆಂದರೆ ಕೆಲವು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜೆಗಳಿಂದ ಕೂಡಿದ ಪ್ರಜಾಪ್ರಭುತ್ವ, ಪ್ರಜೆಗಳೇ ನಡೆಸುತ್ತಿರುವ ಪ್ರಜಾಪ್ರಭುತ್ವ, ಪ್ರಜೆಗಳಿಗಾಗಿ ಇರುವ ಪ್ರಜಾಪ್ರಭುತ್ವ. ಎಂ ಎಲ್ ಎಗಳು, ಎಂ ಪಿಗಳು, ನಾಯಕರು ಪ್ರಜೆಗಳ ಪ್ರತಿನಿಧಿಗಳು ಮಾತ್ರ. ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡುತ್ತೀರಾ? ಕೊಡುವುದಕ್ಕೆ ಮುಂಚೆ ಅವಲೋಕನೆ ಮಾಡಬೇಕಾದ ಕೆಲವು ವಿಷಯಗಳು. ಹಗಲಾಗಲಿ ಇರುಳಾಗಲಿ, ದಿನವಾಗಲಿ ರಾತ್ರಿಯಾಗಲಿ, ಯಾವುದೇ ಸಮಯದಲ್ಲೂ ಯಾವುದೇ ಸ್ಥಳದಲ್ಲೂ ನಿರ್ಭಯವಾಗಿ ನಿರ್ ನಿರ್ಭೀತಿಯಿಂದ ಓಡಾಡುವ ವಾತಾವರಣವನ್ನು ಸೃಷ್ಟಿಸುವ ಕ್ಷಮತೆ, ಸಾಮರ್ಥ್ಯ ನೀವು ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡುವ ವ್ಯಕ್ತಿಗೆ, ಅಂಥ ಸರ್ಕಾರಕ್ಕೆ ಇದೆಯೇ? ಅಪರ ಈ ದೇಶವನ್ನು ಅಪರಾಧ ಮುಕ್ತವನ್ನಾಗಿ ಮಾಡುವ ಸಾಮರ್ಥ್ಯ ನೀವು ವೋಟ್ ಹಾಕುವ, ಮತ ಹಾಕುವ ನಾಯಕನಿಗೆ, ಆ ಸರ್ಕಾರಕ್ಕೆ ಇದೆಯೇ? ನಾಯಕರೆಲ್ಲ ಸೇರಿದರೆ ಸರ್ಕಾರ ತಾನೇ. ನೀವು ಗೆಲ್ಲಿಸುವ ವ್ಯಕ್ತಿ ದೇಶವನ್ನು ಅಪರಾಧ ಮುಕ್ತವನ್ನಾಗಿ ಮಾಡುವ ಸಾಮರ್ಥ್ಯ ಇದೆಯೇ? ಆ ವಿಷಯವನ್ನು ಅವಲೋಕನೆ ಮಾಡಿ. ಹಗಲಾಗಲಿ, ಇರುಳಾಗಲಿ, ದಿನವಾಗಲಿ, ರಾತ್ರಿಯಾಗಲಿ, ಯಾವುದೇ ಸ್ಥಳದಲ್ಲಾಗಲಿ ನಿರ್ಭಯವಾಗಿ ನಿರ್ಭೀತಿಯಿಂದ ಓಡಾಡುವಂತಹ ನಿರ್ಭೀತಿಯ ವಾತಾವರಣವನ್ನು ಸೃಷ್ಟಿಸುವ ಸಾಮರ್ಥ್ಯ ಆ ನಾಯಕನಿಗಾಗಲಿ ಆ ಸರ್ಕಾರಕ್ಕಾಗಲಿ ಇದೆಯೇ? ಅದನ್ನು ಅವಲ ಅವಲೋಕನ ಮಾಡಬೇಕಾಗಿರುವುದು ನೀವು ಪ್ರಜೆಗಳು. ಕಾರಣ, ಪ್ರಜೆಗಳೇ ಪ್ರಭುಗಳು, ನಾಯಕರು ಪ್ರಜೆಗಳ ಪ್ರತಿನಿಧಿಗಳು ಮಾತ್ರ. ಆತ್ಮನಿರ್ಭರತೆ. ನೀವು ಯಾರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡುತ್ತೀರೋ ಅಂಥ ನಾಯಕನಾಗಲಿ, ಆ ನಾಯಕರೆಲ್ಲ ಸೇರಿ ಸರ್ಕಾರವನ್ನು ರಚಿಸಿದ ಸರ್ಕಾರವಾಗಲಿ ದೇಶದಲ್ಲಿ ಆತ್ಮನಿರ್ಭರತೆಯನ್ನು ತರುವ ಸಾಮರ್ಥ್ಯವನ್ನು ಹೊಂದಿದ್ದಾರೆಯೇ? ಸೆಲ್ಫ್ ರಿಲಯನ್ಸ್, ಸೆಲ್ಫ್ ರಿಲಯಂಟ್, ಆತ್ಮನಿರ್ಭರತೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ತಾನು ತಿನ್ನುತ್ತಿರುವ ಅನ್ನವನ್ನಾದರೂ ಕನಿಷ್ಠ ಪಕ್ಷ ತಾನೇ ಸಂಪಾದನೆ ಮಾಡಬೇಕು. ಅಂಥ ಭಾರತ, ಅಂಥ ವಾತಾವರಣವನ್ನು ಸೃಷ್ಟಿಸುವ ಸಾಮರ್ಥ್ಯ ಇದೆಯೇ? ಒಬ್ಬ ವ್ಯಕ್ತಿ ದುಡಿಯುತ್ತಾನೆ, ಮನೆಯ ಹತ್ತು ಜನ ಐದು ಜನ ತಿನ್ನುತ್ತಾರೆ, ಒಬ್ಬನ ಜವಾಬ್ದಾರಿ.
ಯಾವುದೇ ಕಾಲಕ್ಕೂ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತಹ ವಾತಾವರಣ. ಪ್ರತಿಯೊಬ್ಬ ವ್ಯಕ್ತಿ ತಾನು ತಿನ್ನುತ್ತಿರುವ ಅನ್ನವನ್ನು ತಾನೇ ಸಂಪಾದನೆ ಮಾಡಬೇಕು ಸ್ವಯಂ ದುಡಿಮೆಯಿಂದ. ಅಂತಹ ಆತ್ಮನಿರ್ಭರತೆ, ಅಂತಹ ವಾತಾವರಣ ಸೃಷ್ಟಿಸುವ ಸಾಮರ್ಥ್ಯ ನೀವು ನಿಮ್ಮ ಅಮೂಲ್ಯ ಮತವನ್ನು ಕೊಡುತ್ತಿರುವ ನಾಯಕನಿಗೆ, ಸರ್ಕಾರಕ್ಕೆ ಇದೆಯೇ? ಅವಲೋಕನೆ ಮಾಡಿ. ಆರೋಗ್ಯ ಕ್ಷೇತ್ರ, ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ ಎಲ್ಲರಿಗೂ ತಿಳಿದಂತೆ ಕೋವಿಡ್ ಎಂಬ ಮಹಾಭಯಂಕರ ಮಾರಿ ಬಂದು ಹೋಯಿತು. ಇನ್ನೂ ಅದರ ಭಯ, ಭೀತಿ ಇದೆ. ಇನ್ನೂ ಹಲವಾರು ವಿಧವಾದ ಭೀಕರವಾದ ಭಯಂಕರವಾದ ರೋಗಗಳು ಬರುತ್ತಿವೆ, ಇವೆ. ಆರೋಗ್ಯ ಕ್ಷೇತ್ರದಲ್ಲಿ ನೀವು ಯಾರಿಗೆ ಅಮೂಲ್ಯವಾದ ನಿಮ್ಮ ಮತವನ್ನು ಕೊಡೋ ಕೊಡುತ್ತೀರೋ, ನಾಯಕರನ್ನಾಗಿ ಆರಿಸುತ್ತೀರೋ, ಸರ್ಕಾರವನ್ನು ಆರಿಸುತ್ತೀರೋ, ಅಂತಹ ಸರ್ಕಾರ ಆರೋಗ್ಯ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಸುಧಾರಣೆಯನ್ನು ತರಲು ಸರ್ವ ಪ್ರಯತ್ನವನ್ನು ಮಾಡುತ್ತದೆ ಎಂಬ ನಂಬಿಕೆ ಯಾರ ಮೇಲೆ ನಿಮಗೆ ಇದೆಯೋ ಅಂಥ ವ್ಯಕ್ತಿಗೆ, ಅಂತಹ ಸರ್ಕಾರಕ್ಕೆ ನಿಮ್ಮ ಮತವನ್ನು ಹಾಕಿ. ಹಳ್ಳಿಯಾಗಲಿ, ಡೆಲ್ಲಿಯಾಗಲಿ, ಯಾವುದೇ ಗಲ್ಲಿಯಾಗಲಿ, ಪ್ರತಿಯೊಬ್ಬ ಭಾರತದ ನಾಗರಿಕನಿಗೆ ಆರೋಗ್ಯದ ಆರೋಗ್ಯ ಚಿಕಿತ್ಸೆಯ ಚಿಕಿತ್ಸೆಯ ವಿಷಯ ವಿಷಯದಲ್ಲಾಗಲಿ ಅಥವಾ ಸಲಹೆ, ಆರೋಗ್ಯದ ಸಲಹೆಯ ವಿಷಯವಾಗಲಿ, ಅಂತಹ ವಾತಾವರಣ ಸೃಷ್ಟಿಸುವಂತಹ ವ್ಯಕ್ತಿಗಳಿಗೆ, ನಾಯಕರಿಗೆ, ಸಾಮ ಸರ್ಕಾರಕ್ಕೆ ನಿಮ್ಮ ಅಮೂಲ್ಯ ಮತವನ್ನು ನೀಡಿ. ವಿದ್ಯಾಕ್ಷೇತ್ರ ಒಂದಾನೊಂದು ಕಾಲದಲ್ಲಿ ಸಾವಿರಾರು ವರ್ಷದ ಹಿಂದೆ, ನೂರಾರು ವರ್ಷದ ಹಿಂದೆ ಭಾರತ ಜ್ಞಾನ ದೇಗುಲ ಎಂಬ ಬಿರುದನ್ನು ಹೊಂದಿತ್ತು. ಪ್ರಪಂಚದಾದ್ಯಂತ ಭಾರತವನ್ನು ವಿದ್ಯಾಕ್ಷೇತ್ರದಲ್ಲಿ ಅತ್ಯುನ್ನತವಾದ ಗೌರವದೊಂದಿಗೆ ಗೌರವದೊಂದಿಗೆ ಕಾಣಲಾಗುತ್ತಿತ್ತು. ಅಂತಹ ಸ್ಥಾನದಲ್ಲಿ ಭಾರತ ಇತ್ತು. ಈಗಲೂ ಭಾರತ ವಿದ್ಯಾಕ್ಷೇತ್ರದಲ್ಲಿ ಅತ್ಯಧಿಕವಾದ ಸಾಧನೆಯನ್ನು ಮಾಡಿದೆ, ಇಲ್ಲವೆಂದಲ್ಲ. ಆದರೆ ಪ್ರಶ್ನೆ, ಭಾರತದ ಪ್ರತಿ ನಾಗರಿಕ ಓದು ವಿದ್ಯಾಭ್ಯಾಸ ಪಾರಂಗತನೇ? ಕನಿಷ್ಠ ಪಕ್ಷ ಅಕ್ಷರಾಭ್ಯಾಸ ಇದೆಯೇ? ಲಿಟರಸಿ, ಅಕ್ಷರಾಭ್ಯಾಸ ಇದೆಯೇ? ಎಷ್ಟು ಜನ ಅನಕ್ಷರಸ್ಥರು? ಭಾರತದಾದ್ಯಂತ ಒಂದೇ ಒಂದು ಭಾಷೆ ಇದೆಯೇ? ಕನಿಷ್ಠ ಪಕ್ಷ ಒಂದು ರಾಜ್ಯದಲ್ಲಿ, ಪ್ರತಿ ರಾಜ್ಯದಲ್ಲಿ ಅವರವರ ಭಾಷೆ ಇರುತ್ತದೆ. ಆದರೆ ಎಲ್ಲ ರೀತಿಯ ಅಭಿವೃದ್ಧಿಗೆ ಭಾರತದಾದ್ಯಂತ ಒಂದು ಕಾಮನ್ ಲ್ಯಾಂಗ್ವೇಜ್ ಇರುವುದು ಅವಶ್ಯಕ. ಎಲ್ಲೆಡೆ ಅಂತಹ ಕಾಮನ್ ಲ್ಯಾಂಗ್ವೇಜ್ ಇದೆಯೇ? ಹೀಗೆ ಭಾರತದಲ್ಲಿ ಪ್ರತಿಯೊಬ್ಬ ಮಗುವಿಗೆ ವಿದ್ಯಾಭ್ಯಾಸ ದೊರಕುತ್ತಿದೆಯೇ? ಅದು ಸಾಧ್ಯವೇ? ಅದನ್ನು ವಾಸ್ತವಿಕ ವಾಸ್ತವಿಕತೆಗೆ ತರಲು, ಅಂತಹ ವಾತಾವರಣವನ್ನು ಸೃಷ್ಟಿಸಲು ಸಮರ್ಥರಾದ ನಾಯಕರ ನಾಯಕರಿಗೆ, ಸರ್ಕಾರಕ್ಕೆ ನಿಮ್ಮ ಅಮೂಲ್ಯ ಮತವನ್ನು ನೀಡಿ. ಒಂದಾನೊಂದು ಕಾಲದಲ್ಲಿ ಗುರುಕುಲ ವ್ಯವಸ್ಥೆ, ಎ ಸಿ ರೂಮ್ಗಳಲ್ಲಿ ಇರಲಿಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರಲಿಲ್ಲ, ಯಥೇಚ್ಛವಾದ ಫೀ ಫೀಸ್ ಇರಲಿಲ್ಲ. ಒಬ್ಬ ಗುರು ಒಂದು ಮರದ ಕೆಳಗಡೆ ಕುಳಿತು, ಒಂದು ಕಟ್ಟೆಯ ಮೇಲೆ ಕುಳಿತು, ಜಗಲಿಯ ಮೇಲೆ ಕುಳಿತು, ಮಕ್ಕಳು ವಿದ್ಯಾರ್ಥಿಗಳು ಕೆಳಗಡೆ ಕುಳಿತು, ಯಾವ ಬೆಂಚೂ ಇರಲಿಲ್ಲ, ವಿದ್ಯಾಭ್ಯಾಸ ಮಾಡುತ್ತಿದ್ದ ಒಂದು ಕಾಲ.
ವಿದ್ಯಾಭ್ಯಾಸಕ್ಕೆ ಮುಖ್ಯವಾಗಿ ಬೇಕಿರುವುದು ಕಲಿಯುವ ಆಸಕ್ತಿ. ಒಂದಾನೊಂದು ಕಾಲದಲ್ಲಿ ಸಾಕ್ರೆಟಿಸ್ ಒಬ್ಬ ದಾರ್ಶನಿಕ, ಒಬ್ಬ ಜಿಜ್ಞಾಸು, ತನ್ನ ಒಬ್ಬ ವಿದ್ಯಾರ್ಥಿಗೆ ಹೇಳಿದ. ಒಬ್ಬ ವಿದ್ಯಾರ್ಥಿ ಪ್ರಶ್ನೆ ಕೇಳಿದ ಸಾಕ್ರೆಟಿಸ್ಗೆ, ತಾನು ಕಲಿಬೇಕು ಅಂದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ವಿದ್ಯೆ ಅರ್ಜನೆ ಮಾಡಬೇಕು ಅಂದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಬೇಕು? ಅದಕ್ಕೆ ಸಾಕ್ರೆಟಿಸ್ ಕೊಟ್ಟ ಉತ್ತರ, ಒಬ್ಬ ವ್ಯಕ್ತಿಯನ್ನು ನೀರಿನಲ್ಲಿ ಕೆಲವು ಕ್ಷಣ ಮುಳುಗಿಸಿ ನಂತರ ಹೊರಗೆ ತೆಗೆದಾಗ ಗಾಳಿಗಾಗಿ ಯಾವ ರೀತಿಯಾಗಿ ಹಂಬಲಿಸುತ್ತಾನೋ ಅಷ್ಟೇ ತೀವ್ರತೆಯಿಂದ, ಗಾಳಿಗಾಗಿ ಎಷ್ಟು ತೀವ್ರತೆಯಿಂದ ಪೇಚಾಡುತ್ತಾನೋ ಅಷ್ಟೇ ತೀವ್ರತೆಯಿಂದ ಜ್ಞಾನಾರ್ಜನೆಗೆ ಜ್ಞಾನಾರ್ಜನೆಯಲ್ಲಿ ಆಸಕ್ತಿಯನ್ನು ಹೊಂದಿದರೆ ಜ್ಞಾನಾರ್ಜನೆ ಸಾಧ್ಯ. ಅಂದರೆ ಜ್ಞಾನಾರ್ಜನೆಗೆ ಬೇಕಿರುವುದು ಎ ಸಿ ರೂಮ್ಗಳ, ಬಿಲ್ಡಿಂಗ್ಗಳ, ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಫೀಸ್ಗಳ, ಅಥವಾ ಕಲಿಯುವ ಆಸಕ್ತಿಯೊಂದು ಇದ್ದರೆ ಸಾಕಾ? ಅಂತಹ ಕಲಿಯುವ ಆಸಕ್ತಿಯನ್ನು ಮೂಡಿಸುವ ವಾತಾವರಣ ಈಗಿನ ಕಾಲದಲ್ಲಿ ಗೂಗಲ್ ಇದೆ, ಯೂಟ್ಯೂಬ್ ಇದೆ, ಹಲವಾರು ರೀತಿಯ ಸೌಲಭ್ಯಗಳು ಸೌಲಭ್ಯಗಳು ಇದೆ. ಒಂದು ಮೊಬೈಲ್ ಫೋನ್ನಲ್ಲಿ ಯೂಟ್ಯೂಬ್, ಗೂಗಲ್ ಎಲ್ಲವೂ ಲಭ್ಯ. ಕಲಿಯಬೇಕು ಎಂದು ಆಸೆ ಇದ್ದರೆ, ಒಬ್ಬ ಮಾರ್ಗದರ್ಶಿ ಇದ್ದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕಲಿಯಬಹುದು. ಭಾರತದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಪ್ರಜೆ ಕಲಿಯಬಹುದು. ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ನಾಗರಿಕ ಅಕ್ಷರಸ್ಥ, ಅನಕ್ಷರತೆಯಿಂದ ಅಕ್ಷರಸ್ಥನಾಗಬಹುದು.
ಅಂತಹ ವಾತಾವರಣವನ್ನು ಭಾರತದಲ್ಲಿ ಸೃಷ್ಟಿಸುವಂತಹ ವ್ಯಕ್ತಿಗಳಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಅಂತಹ ಸರ್ಕಾರಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಕೇವಲ ಒಮ್ಮೆ ಕಲ್ಪಿಸಿಕೊಳ್ಳಿ, ಭಾರತದ ಪ್ರತಿಯೊಬ್ಬ ಪ್ರಜೆ ಅಕ್ಷರಸ್ಥ, ಭಾರತದ ಪ್ರತಿಯೊಬ್ಬ ಪ್ರಜೆ ಯಾವುದೇ ಕ್ಷೇತ್ರದಲ್ಲಿ ಡಿಗ್ರಿಗಳು ಸರ್ಟಿಫಿಕೇಟ್ ಡಿಗ್ರಿಗಳಾಗಲಿ ಸರ್ಟಿಫಿಕೇಟ್ಗಳಾಗಲಿ ಅದು ಮುಖ್ಯವಲ್ಲ, ಯಾವುದೇ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅದ್ಭುತವಾದ ಜ್ಞಾನವಿದೆ. ಅಂತಹ ವಾತಾವರಣ ಊಹಿಸು ಕೇವಲ ಊಹಿಸಿಕೊಳ್ಳುವುದಕ್ಕೆ, ಕಲ್ಪಿಸಿಕೊಳ್ಳುವುದಕ್ಕೆ ಸಂತಸವನ್ನು ತರುತ್ತದೆ. ಅಂತಹ ವಾತಾವರಣವನ್ನು ಸೃಷ್ಟಿಸುವ ನಾಯಕರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಔದ್ಯೋಗಿಕ ಕ್ರಾಂತಿ. ನಿಮ್ಮ ಮಕ್ಕಳು ಓದಿದರು, ವಿದ್ಯಾಭ್ಯಾಸವಾಯಿತು, ಯಾವ ತಂದೆ ಯಾರಿಗೆ ತಾನೇ ನಿಮ್ಮ ತಮ್ಮ ಮಕ್ಕಳು ಮೊಮ್ಮ ಮುಂದಿನ ಸಂತತಿಯಾಗಲಿ ಯಾರೇ ಯಾರೇ ಆಗಲಿ ಓದು ವಿದ್ಯಾಭ್ಯಾಸ ಇರಬ ಇರಬಾರದು ಅಥವಾ ಇರಬೇಕು ಎಂದು ಆಸೆ ಇರುತ್ತದೆ. ಪ್ರತಿಯೊಬ್ಬರಿಗೂ ತಮ್ಮ ಮುಂದಿನ ಸಂತತಿ ಆಗಲಿ, ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಯಾರೇ ಆಗಲಿ ಓದು ವಿದ್ಯಾಭ್ಯಾಸ ಚೆನ್ನಾಗಿರಬೇಕು ಎಂಬ ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತದೆ. ಒಂದು ವೇಳೆ ತಾವು ಓದಿಲ್ಲದೇ ಇದ್ದರೂ ತಮ್ಮ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನುವ ಆಸೆ ಇರುತ್ತದೆ. ಸರಿ, ವಿದ್ಯಾಭ್ಯಾಸ ಆಯಿತು, ಕೆಲಸ, ಕಾರ್ಯ, ನೌಕರಿ, ಉದ್ಯೋಗ, ಕಾರ್ಖಾನೆಗಳು, ಕಂಪನಿಗಳು, ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಗಳು, ಒಂದು ವೇಳೆ ಬೇರೆ ಕಡೆ ಉದ್ಯೋಗ ಮಾಡೋದಕ್ಕೆ ಆಸಕ್ತಿ ಇಲ್ಲದಿದ್ದರೆ ಸ್ವಂತವಾಗಿ ಉದ್ಯಮಗಳನ್ನು ರೂಢಿಸಿಕೊಳ್ಳುವಂತಹ ವಾತಾವರಣ, ಬಿಸ್ನೆಸ್ ಆಗಲಿ, ಪ್ರೊಫೆಷನ್ ಆಗಲಿ, ಯಾವುದೇ ಬಿಸ್ನೆಸ್ ಆಗಲಿ ಸುಗಮವಾಗಿ ದೇಶಾದ್ಯಂತ ಸಾಗುವಂತಹ ವಾತಾವರಣ, ಆರ್ಥಿಕ ವ್ಯವಸ್ಥೆಯಲ್ಲಿ ಸುಧಾರಣೆ, ಇಂತಹ ವಾತಾವರಣವನ್ನು ಸೃಷ್ಟಿಸುವ ಸಾಮರ್ಥ್ಯ ಇರುವ ನಾಯಕರಿಗೆ, ಸರ್ಕಾರಕ್ಕೆ ನಿಮ್ಮ ಅಮೂಲ್ಯ ಮತವನ್ನು ನೀಡಿ. ಕೃಷಿ ಕ್ರಾಂತಿ.
ನಿಮ್ಮ ಭೂಮಿಯಲ್ಲಿ, ನಿಮ್ಮ ಜಮೀನಿನಲ್ಲಿ ಇಳುವರಿ ಹೆಚ್ಚು ಹೆಚ್ಚು ಬರಬೇಕು, ಹೆಚ್ಚಿನ ಗುಣಮಟ್ಟದ್ದು ಬರಬೇಕು. ಕೇವಲ ಹೆಚ್ಚು ಬಂದರೆ ಸಾಲದು, ಹೆಚ್ಚಿನ ಗುಣಮಟ್ಟದ ಇಳುವರಿ ಬರಬೇಕು, ಆರೋಗ್ಯಕರವಾಗಿರಬೇಕು. ಅಂತಹ ಜ್ಞಾನವನ್ನು, ವಿಜ್ಞಾನವನ್ನು ಕೊಡುವಂತಹ ನಾಯಕರಿಗೆ, ಸರ್ಕಾರಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ನಿಮ್ಮ ಭೂಮಿನ ಭೂಮಿಯಲ್ಲಿ, ನಿಮ್ಮ ಜಮೀನಿನಲ್ಲಿ ಬೆಳೆಯನ್ನು ಬೆಳೆದಿದ್ದೀರಾ, ಎಷ್ಟೋ ಬೆಳೆ ನಾಶವಾಗುತ್ತದೆ. ಸ್ಟೋರೇಜ್ ಫೆಸಿಲಿಟಿ, ಅದನ್ನು ಶೇಖರಿಸು ಶೇಖರಿಸಿ ಇಟ್ ಇಡುವ ಸ್ಥಳ, ಅದರ ವ್ಯವಸ್ಥೆ ಇರುವುದಿಲ್ಲ. ಅಂತಹ ವ್ಯವಸ್ಥೆಗಳನ್ನು ಸೃಷ್ಟಿಸಿಕೊಡುವಂತಹ ನಾಯಕರಿಗೆ, ಸರ್ಕಾರಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಸಿಕ್ಸ್ಟಿ ಪರ್ಸೆಂಟ್, ಶೇಕಡ ಅರವತ್ತು ಭಾರತದ ಜನಸಂಖ್ಯೆ ಶೇಕಡ ಅರವತ್ತು ಪರ್ಸೆಂಟ್ ಕೃಷಿಗೆ ಸಂಬಂಧಂತ ಸಂಬಂಧಪಟ್ಟಂಥ ಕುಟುಂಬಗಳು. ಇಳುವರಿ ಬರುವುದು ಮಾತ್ರವಲ್ಲ, ಒಳ್ಳೆ ಗುಣಮಟ್ಟದ ಇಳುವರಿ ಬರಬೇಕು, ಅದಕ್ಕೆ ಒಳ್ಳೆ ಬೆಲೆ ಸಿಗಬೇಕು. ಇಳುವರಿ ಚೆನ್ನ ಅದನ್ನು ಅದಕ್ಕೆ ಸರಿಯಾದ ಸ್ಟೋರೇಜ್ ಫೆಸಿಲಿಟಿ, ಶೇಖರಣೆ ಶೇಖರಿಸಿ ಇಡುವ ಒಂದು ವ್ಯವಸ್ಥೆ, ಇದೆಲ್ಲವನ್ನು ಕೊಡುವಂತಹ ನಾಯಕರಿಗೆ, ಸರ್ಕಾರಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ನಿಮ್ಮ ಸ್ನೇಹಿತರು ಯಾರಿಗೆ ಮತ ನೀಡುತ್ತಾರೆ, ನಿಮ್ಮ ಬಂಧು ಬಾಂಧವರು ಯಾರಿಗೆ ಮತ ನೀಡುತ್ತಾರೆ, ಅದು ಅವರ ವ್ಯಕ್ತಿಗತ ವೈಯಕ್ತಿಕ ನಿರ್ಧಾರ. ನೀವು ಯಾರಿಗೆ ಮತ ನೀಡಬೇಕು ಅದನ್ನು ಅವಲೋಕನೆ ಮಾಡಬೇಕಾಗಿರೋದು ನೀವು ಮಾತ್ರ. ನಿಮಗೆ ಎಲ್ಲ ವಿಷಯಗಳನ್ನು ಅವಕಲ ಅವಲೋಕನೆ ಮಾಡಿದಾಗ ನಿಮಗೆ ಯಾರಿಗೆ ಮತ ನೀಡಬೇಕು ಎಂದು ಅನಿಸುತ್ತದೋ ಅಂಥವರಿಗೆ ನೀವು ನಿಮ್ಮ ಮತವನ್ನು ನೀಡಿ. Do not be biased, do not have any favour, do not have any fear. ಯಾವುದೇ ಭಯವಿಲ್ಲದೆ, ಯಾವುದೇ ಸ್ವಾರ್ಥವಿಲ್ಲದೆ ಬೇರೆ ಯಾರೋ ಮಾತಿಗೆ ಒಳಗಾಗಿ ನಿಮ್ಮ ಮತವನ್ನು ನೀಡಬೇಡಿ. ನಿಮ್ಮ ಸ್ವಾರ್ಥ ಸಾಧನೆಗೆ ಬೇರೆಯವರನ್ನು ವಂಚಿಸಿ ನಿಮ್ಮ ಸ್ವಾರ್ಥ ಸ್ವಾರ್ಥ ಸಾಧನೆಯನ್ನು ಮಾಡಿಕೊಡುತ್ತೇನೆ ಎನ್ನುವ ಆಶ್ವಾಸನೆ ನೀಡುವ ವ್ಯಕ್ತಿ ಕೊನೆಗೆ ನಿಮ್ಮನ್ನು ವಂಚಿಸುತ್ತಾನೆ. ಇದು ಕಟು ಸತ್ಯ. ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಭಯವಿಲ್ಲದೆ, ಯಾರ ಮೇಲೂ ಒಲಮೆ ಇಲ್ಲದೆ ಸರ್ವರ ಹಿತಕ್ಕಾಗಿ ನಿಮ್ಮ ಮತವನ್ನು ನೀಡಿ. ಸರ್ವರ ಹಿತದಲ್ಲಿ ನಿಮ್ಮ ಹಿತವೂ ಸೇರಿದೆ. ನಿಮ್ಮ ಅಮೂಲ್ಯವಾದ ಮತವನ್ನು ಸಾರಾಯಿ ಹಂಚುವ ವ್ಯಕ್ತಿಗೆ ವ್ಯಕ್ತಿಗಳಿಗೆ, ಹಣವನ್ನು ಹಂಚುವ ವ್ಯಕ್ತಿಗಳಿಗೆ ಹಾಕಬೇಕೇ? ಅವಲೋಕನೆ ಮಾಡಬೇಕಾಗಿರೋದು ನೀವು. ನಿಮಗೆ ಕೊಡುವ ಒಂದು ಸಾರಾಯಿ ಬಾಟಲಿ ನಿಮ್ಮ ಬಳಿ ಎಷ್ಟು ಹೊತ್ತಿರುತ್ತದೆ? ನಿಮಗೆ ಕೊಡುವ, ನಿಮಗೆ ಹಂಚಲಾಗುವ ಹಣ ಚುನಾ ಚುನಾವಣೆಗಳ ಸಮಯದಲ್ಲಿ ನಿಮಗೆ ಹಂಚಲಾಗುವ ಹಣ ನಿಮ್ಮ ಬಳಿ ಎಷ್ಟು ಹೊತ್ತಿರುತ್ತದೆ? ಎಷ್ಟು ದಿನ ಇರುತ್ತದೆ? ಒಂದು ವೇಳೆ ಯಾರಾದರೂ ಹಣ ಹಂಚಿದ್ದರೆ, ನೀವು ಹಣ ತೆಗೆದುಕೊಂಡಿದ್ದರೆ ಬೈ ಚಾನ್ಸ್ ನಿಮ್ಮ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ಅಥವಾ ನೋಟ್ ಪುಸ್ತಕಗಳನ್ನು, ವಿದ್ಯಾಭ್ಯಾಸಕ್ಕೆ ಬೇಕಾದ ಸಲಕರಣೆ ಸಲಕರಣೆಗಳನ್ನು ಕೊಡಿಸಿ. ಬೇರೆ ಯಾವುದಕ್ಕೂ ಖರ್ಚು ಮಾಡದೆ ಸಾವಿರಾರು ಕೋಟಿ, ಒಂದು ಕೋಟಿ ಅಲ್ಲ, ಎರಡು ಕೋಟಿ ಅಲ್ಲ, ಮೂರು ಕೋಟಿ ಅಲ್ಲ, ನಾಲ್ಕು ಕೋಟಿ ಅಲ್ಲ, ಸಾವಿರ ಸಾವಿರಾರು ಕೋಟಿ ಅದು ವಿದ್ಯಾಭ್ಯಾಸಕ್ಕಾಗಿ ವಿನಿಯೋಗಿಸಲ್ಪಟ್ಟರೆ ಅದರಿಂದ ಎಷ್ಟು ವ್ಯತ್ಯಾಸವಾಗಬಹುದು? ಒಂದು ವೇಳೆ ಚುನಾವಣೆಗಳ ಸಮಯದಲ್ಲಿ ಹಣ ವಿತರಣೆ ವಿತರಣೆಯಾದರೆ ಅದು ನೀವು ತೆಗೆದುಕೊಂಡಿದ್ದರೆ ಅದನ್ನು ನಿಮ್ಮ ಮಕ್ಕಳಿಗೆ ಅಥವಾ ನಿ ಅವಶ್ಯಕತೆ ಇರುವವರಿಗೆ ನೋಟ್ ಪುಸ್ತಕಗಳನ್ನಾಗಲಿ, ವಿದ್ಯಾಭ್ಯಾಸಕ್ಕೆ ಬೇಕಾದ ಸಲಕರಣೆಗಳ ಸರ ಸಲಕರಣೆಗಳನ್ನಾಗಲಿ ಕೊಡಿಸಿ.
ಇದೆಲ್ಲ ವಿಷಯಗಳನ್ನು ಅವಲೋಕನೆ ಮಾಡಬೇಕಾಗುವುದು ಮಾಡಬೇಕಾಗಿರುವುದು ಭಾರತದ ಪ್ರಜೆಗಳಾದ ನೀವು. ಏಳಿ, ಎದ್ದೇಳಿ, ಜಾಗೃತರಾಗಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು, ನೆನಪಿರಲಿ. ಧನ್ಯವಾದ.